Welcome to Success Study YouTube channel. ಆರರಿಂದ ಎಂಟನೇ ತರಗತಿಯ ಪದವೀಧರ ಶಿಕ್ಷಕರ ನೇಮಕಾತಿ ಗಣಿತ ವಿಷಯದ ಪಠ್ಯಕ್ರಮ ಹಾಗೂ ಎಷ್ಟು ಅಂಕಗಳ ಪ್ರಶ್ನೆ ಪತ್ರಿಕೆ ಕೊಡಲಾಗುತ್ತದೆ ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ವಿಡಿಯೋವನ್ನು ಕೊನೆ ತನಕ ನೋಡಿ. ಪೇಪರ್ ಒನ್, ಪತ್ರಿಕೆ ಒಂದು ಎಲ್ಲರಿಗೂ ಕಂಪಲ್ಸರಿ ಆಗಿರುತ್ತದೆ. ಇಲ್ಲಿ ನಾವು ಒಟ್ಟು ನೂರ ಐವತ್ತು ಪ್ರಶ್ನೆಗಳು, ನೂರ ಐವತ್ತು ಮಾರ್ಕ್ಸ್ಗೆ ಎಂ ಸಿ ಕ್ಯೂ ಟೈಪ್ ಪ್ರಶ್ನೆಗಳನ್ನ ನೋಡಬಹುದು. ಇದು ಎಲ್ಲರೂ ಕಡ್ಡಾಯವಾಗಿ ಬರೆಯಬೇಕಾದ ಪ್ರಶ್ನೆ ಪತ್ರಿಕೆ ಆಗಿರುತ್ತದೆ. ಇನ್ನು ಪೇಪರ್ ಟು ಅಂತ ಬಂದಾಗ ಇದು ಸಬ್ಜೆಕ್ಟ್ ವೈಸು ಬೇರೆ ಬೇರೆ ಆಗ್ತಾ ಹೋಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ವಿಜ್ಞಾನ ವಿಜ್ಞಾನ ಗಣಿತ ವಿಜ್ಞಾನ ಶಿಕ್ಷಕರಿಗೆ ಏನು ಸಿಲೆಬಸ್ ಇದೆ ಅಂತ ಹೇಳ್ತಾ ಹೋಗ್ತೀನಿ. ಪತ್ರಿಕೆ ಎರಡು, ಗಣಿತ ಮತ್ತು ವಿಜ್ಞಾನ ಶಿಕ್ಷಕ ಹಾಗೂ ಜೀವ ವಿಜ್ಞಾನ ಶಿಕ್ಷಕರ ಹುದ್ದೆಗಾಗಿ ಕೊಟ್ಟಿರುವಂತಹ ಸಿಲೆಬಸ್ ಇದು. ಫಸ್ಟ್ ಒನ್ ಗಣಿತಶಾಸ್ತ್ರ. ಈ ಗಣಿತಶಾಸ್ತ್ರದಲ್ಲಿ ಸಂಖ್ಯಾ ಪದ್ಧತಿಯನ್ನು ನೋಡ್ತೀವಿ. ವಾಸ್ತವ ಸಂಖ್ಯೆಗಳು, ಗಣಗಳು, ಶ್ರೇಣಿಗಳು, ವಾಣಿಜ್ಯ ಗಣಿತ, ಅಂಕಿಅಂಶಗಳು, ಕ್ರಮಯೋಜನೆ ಮತ್ತು ವಿಕಲ್ಪನೆ, ಸಂಭವನೀಯತೆ, ಬೀಜಗಣಿತದ ಮೂಲ ಪರಿಕಲ್ಪನೆಗಳು, ಬಹುಪದೋಕ್ತಿಗಳು, ರೇಖಾತ್ಮಕ ಸಮೀಕರಣಗಳು, ಘಾತಾಂಕಗಳು, ವರ್ಗ ಸಮೀಕರಣಗಳು, ಮಾರ್ಪು, ರೇಖಾಗಣಿತದ ಮೂಲ ಪರಿಕಲ್ಪನೆಗಳು, ತ್ರಿಕೋನಗಳು, ಚತುರ್ಭುಜಗಳು, ಬಹುಭುಜಾಕೃತಿಗಳು, ವೃತ್ತಗಳು, ಕ್ಷೇತ್ರಗಣಿತ, ತ್ರಿಕೋನಮಿತಿ, ನಿರ್ದೇಶಾಂಕ ರೇಖಾಗಣಿತ, ಸಮಮಿತಿ, ಸಂಖ್ಯಾಯುತಗಳು ಅಥವಾ ಮಾತೃಕೆಗಳು. ಗಣಿತಶಾಸ್ತ್ರದಲ್ಲಿ ಫಸ್ಟ್ ಸಂಖ್ಯಾ ಪದ್ಧತಿ ನೋಡ್ತೀವಿ. ಇದರಲ್ಲಿ ಸ್ಥಾನ ಬೆಲೆ ಕಂಡುಹಿಡಿಯೋದು, ವಿಸ್ತರಿತ ರೂಪ ಬರೆಯೋದು, ಮೂಲ ಕ್ರಿಯೆಗಳು, ಸರಳೀಕರಣ, ಸ್ವಾಭಾವಿಕ ಸಂಖ್ಯೆ, ಪೂರ್ಣ ಸಂಖ್ಯೆ, ಪೂರ್ಣಾಂಕಗಳಾಗಿರ್ಬೋದು, ಭಾಗಲಬ್ಧ ಭಾಗಲಬ್ಧ ಮತ್ತು ವಾಸ್ತವಿಕ ಸಂಖ್ಯೆಗಳು, ವರ್ಗ ಮತ್ತು ಘನ ಸಂಖ್ಯೆಗಳು, ಮೂಲ ಸಂಖ್ಯೆಗಳು ಮತ್ತು ಘನಮೂಲಗಳು, ಸಂಖ್ಯೆಯೊಂದಿಗೆ ಆಟವಾಡುವುದು, ಮಸಾಅ ಮತ್ತು ಲಸಾಅ, ಅಂಕಗಣಿತದ ಮೂಲ ಪ್ರಮೇಯಗಳು, ಅನುಪಾತ ಮತ್ತು ಸಮಾನುಪಾತ ಪ್ರಮಾಣ ಹೋಲಿಸುವುದು. ಅಂದರೆ ಬೇಸಿಕ್ ಆಗಿ ಬರುವಂಥ ಎಲ್ಲ ಗಣಿತದ ಗಣಿತದಲ್ಲಿ ಬರುವಂಥ ಬೇಸಿಕ್ ಇದಾಗಿರ್ತೈತೆ ನೋಡ್ರಿ ಸಂಖ್ಯಾ ಪದ್ಧತಿ. ನೆಕ್ಸ್ಟ್ ವಾಸ್ತವ ಸಂಖ್ಯೆಗಳು, ಸಂಖ್ಯೆಯಲ್ಲಿ ಸಂಖ್ಯೆಯ ರೇಖೆಯಲ್ಲಿ ವಾಸ್ತವಿಕ ಸಂಖ್ಯೆ ಗುರುತಿಸುವುದು, ವಾಸ್ತವಿಕ ಸಂಖ್ಯೆಗಳ ಮೇಲೆ ಗಣಿತದ ಕ್ರಿಯೆಗಳು, ಯೂಕ್ಲಿಡ್ನ ಭಾಗಾಕಾರ ನಿಯಮ, ಅಂಕಗಣಿತ ಮೂಲ ಪ್ರಮೇಯಗಳನ್ನು ನೋಡ್ತೀವಿ. ಗಣಗಳಲ್ಲಿ ಗುಣಲಕ್ಷಣಗಳು, ವಿಧಗಳು, ನಿಯಮಗಳು, ವೆನ್ ನಕ್ಷೆ, ಗಣದಲ್ಲಿರುವ ಒಟ್ಟು ಗಣಾಂಶಗಳು, ಸಂಬಂಧಗಳು ಮತ್ತು ಉತ್ಪನ್ನಗಳನ್ನ ನೋಡ್ತೀವಿ. ಶ್ರೇಣಿಗಳು, ಶ್ರೇಣಿಗಳು ಮತ್ತು ಶ್ರೇಣಿಗಳು, ಸಮಾಂತರ ಶ್ರೇಣಿ, ಗುಣೋತ್ತರ ಶ್ರೇಣಿ, ಸಮಾಂತರ ಮಧ್ಯಾಂಕ, ಗುಣೋತ್ತರ ಮಧ್ಯಾಂಕ. ವಾಣಿಜ್ಯ ಗಣಿತದಲ್ಲಿ ಏಕೀಕೃತ ವಿಧಾನ, ಶೇಕಡಾವಾರು, ಲಾಭ ಮತ್ತು ನಷ್ಟ, ದಲ್ಲಾಳಿ, ಕಮಿಷನ್, ಸರಳ ಬಡ್ಡಿ, ಚಕ್ರಬಡ್ಡಿ, ರಿಯಾಯಿತಿ, ಬಾಡಿಗೆ ಖರೀದಿ ಮತ್ತು ಕಂತು ಖರೀದಿ. ಅಂಕಿಅಂಶಗಳು, ವರ್ಗ ಮಧ್ಯಂತರ ಮತ್ತು ವಿಧಗಳು, ಕೇಂದ್ರೀಯ ಪ್ರವೃತ್ತಿ ಅಳೆಯುವುದು, ನಕ್ಷೆಯ ರೂಪದಲ್ಲಿ ಅಂಕಿಅಂಶಗಳನ್ನು ಪ್ರತಿನಿಧಿಸುವುದು, ಯೋಜನೆ, ಪ್ರಸರಣ ಅಳತೆಗಳು, ಮಾರ್ಪಿನ ಗುಣಾಂಕ.
ಕ್ರಮಯೋಜನೆ ಮತ್ತು ವಿಕಲ್ಪನೆಯಲ್ಲಿ ಅರ್ಥ, ಸೂತ್ರಗಳು, ಮೂಲಭೂತ ಎಣಿಕೆಯ ತತ್ವ, ಅಪವರ್ತನ ರೂಪದಲ್ಲಿ ಸಂಕೇತಗಳನ್ನು ಗುರುತಿಸುವುದು. ಸಂಭವನೀಯ ಸಂಭವನೀಯತೆಯಲ್ಲಿ ಅರ್ಥ, ವಿಧಗಳು, ಯಾದೃಚ್ಛಿಕ ಪ್ರಯೋಗ ಮತ್ತು ಘಟನೆಗಳು, ಘಟನೆಗಳ ವಿಧಗಳು, ಸಂಕಲನದ ನಿಯಮ. ಬೀಜಗಣಿತದ ಮೂಲ ಪರಿಕಲ್ಪನೆಗಳಲ್ಲಿ ಮೂಲಪದಗಳು, ಬೀಜಗಣಿತದ ಅಭಿವ್ಯಕ್ತಿಗಳು, ಬಹುಪದಗಳ ವಿಧಗಳು, ಮೂಲ ಪ್ರಕ್ರಿಯೆಗಳು, ವಿಶೇಷ ಗುಣಲಬ್ಧಗಳು, ಅಪವರ್ತಿಸುವಿಕೆ, ನಿತ್ಯ ಸಮೀಕರಣಗಳು, ನಿಬಂಧಿತ ನಿತ್ಯ ಸಮೀಕರಣಗಳು, ಮಸಾಅ ಮತ್ತು ಲಸಾಅ, ಬಹುಪದೋಕ್ತಿಗಳು, ಅರ್ಥ ಮತ್ತು ವಿಧಗಳು, ಬಹುಪದೋಕ್ತಿಗಳ ಶೂನ್ಯಗಳು, ವಿಭಾಗ ಭಾಗಾಕಾರದ ಆಲ್ಗೋರಿಥಮ್, ಶೇಷ ಪ್ರಮೇಯ, ಅಪವರ್ತನಾ ಪ್ರಮೇಯ. ರೇಖಾತ್ಮಕ ಸಮೀಕರಣಗಳು, ರೇಖಾತ್ಮಕ ಸಮೀಕರಣಗಳು, ಏಕಕಾಲಿಕ ರೇಖಾತ್ಮಕ ಸಮೀಕರಣಗಳು ಪರಿಹರಿಸುವ ವಿವಿಧ ನಿಯಮಗಳು, ಏಕಕಾಲಿಕ ಸಮೀಕರಣಗಳು ಬಿಡಿಸುವ ವಿಧಾನಗಳು. ನೆಕ್ಸ್ಟ್ ಘಾತಾಂಕಗಳು, ಇದ್ ಇದರಲ್ಲಿ ನಿಯಮಗಳು ಮತ್ತು ಸಮಸ್ಯೆಗಳ ಲೆಕ್ಕಗಳನ್ನ ನೋಡ್ತೀವಿ. ವರ್ಗ ಸಮೀಕರಣದಲ್ಲಿ ಅರ್ಥ ಮತ್ತು ವಿಧಗಳು, ವರ್ಗ ಸಮೀಕರಣವನ್ನು ಬಿಡಿಸುವ ವಿಧಾನಗಳು, ಶೋಧಕ, ಮೂಲಗಳ ಮೊತ್ತ ಹಾಗೂ ಗುಣಲಬ್ಧ, ವರ್ಗ ಸಮೀಕರಣಗಳ ರಚನೆ. ಮಾರ್ಪಿನಲ್ಲಿ ಅರ್ಥ ಮತ್ತು ವಿಧಗಳು, ಮಾರ್ಪಿನ ಆಧಾರದ ಮೇಲೆ ಲೆಕ್ಕಗಳು. ರೇಖಾಗಣಿತದ ಮೂಲ ಪರಿಕಲ್ಪನೆಗಳಲ್ಲಿ ಮೂಲ ವ್ಯಾಖ್ಯಾನಗಳು, ಮೂಲ ಸ್ವಯಂ ಸಿದ್ಧಗಳು, ಆಧಾರ ಪ್ರತಿಜ್ಞೆಗಳು, ಹೇಳಿಕೆಗಳು, ಪ್ರಮೇಯ. ತ್ರಿಕೋನಗಳಲ್ಲಿ ಅರ್ಥ, ವಿಧಗಳು, ಗುಣಲಕ್ಷಣಗಳು, ರಚನೆ, ವಿಸ್ತೀರ್ಣ ಮತ್ತು ಪರಿಧಿ, ಹೆರಾನ್ನ ಸೂತ್ರ, ಸರ್ವಸಮ ಮತ್ತು ಸಮರೂಪಿ ತ್ರಿಭುಜಗಳು, ಏಕೀಭವಿಸುವ ರೇಖೆಗಳು, ಓಕೆ, ಚತುರ್ಭುಜಗಳು, ಅರ್ಥ, ವಿಧಗಳು, ಗುಣಲಕ್ಷಣಗಳು, ರಚನೆ, ವಿಸ್ತೀರ್ಣ ಮತ್ತು ಪರಿಧಿಯ ಲೆಕ್ಕ ಪ್ರಮೇಯಗಳು. ಬಹುಭುಜಾಕೃತಿಗಳು, ಅರ್ಥ, ವಿಧಗಳು, ಗುಣಲಕ್ಷಣಗಳು, ಪ್ರಮೇಯಗಳು, ರಚನೆಗಳು, ಸಮಸ್ಯೆಗಳು. ವೃತ್ತಗಳು, ವ್ಯಾಖ್ಯಾನಗಳು, ಪದಗಳು, ಅವುಗಳ ಅರ್ಥ, ಚಕ್ರೀಯ ಚತುರ್ಭುಜ, ಜ್ಯಾಗಳು ಮತ್ತು ಸ್ಪರ್ಶಕಗಳು ಮತ್ತು ಪ್ರಮೇಯಗಳು, ರಚನೆ, ವೃತ್ತಗಳ ವಿಸ್ತೀರ್ಣಕ್ಕೆ ಸಂಬಂಧಿಸಿದ ಲೆಕ್ಕಗಳು. ಕ್ಷೇತ್ರಗಣಿತದಲ್ಲಿ ಸಮತಲಾಕೃತಿಗಳು, ಘನಾಕೃತಿಗಳು, ಘನಾಕೃತಿಗಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಘನಫಲ, ಇವುಗಳ ಸಂಯೋಜಿತ ಘನಾಕೃತಿಗಳು, ಘನಾಕೃತಿಗಳ ಪರಿವರ್ತನೆ. ತ್ರಿಕೋನಮಿತಿ, ಮೂಲ ಅನುಪಾತಗಳು, ನಿತ್ಯ ಸಮೀಕರಣಗಳು, ಆದರ್ಶ ಕೋನಗಳು, ಪೂರಕ ಕೋನಗಳು, ಎತ್ತರಗಳು ಮತ್ತು ದೂರಗಳು, ಸಮಸ್ಯೆಗಳು ಮತ್ತು ಅಲೈಡ್ ಕೋನಗಳು. ನಿರ್ದೇಶಕ ರೇಖಾಗಣಿತದಲ್ಲಿ ಅನಿತಯ ಯುಗ್ಮಗಳು, ಅನಿತ ಯುಗ್ಮಗಳು, ದೂರ ಸೂತ್ರ, ಭಾಗ ಪ್ರಮಾಣ ಸೂತ್ರ, ಓರೆ, ಸರಳ ರೇಖೆಯ ಸಮೀಕರಣ, ಓರೆ ಛೇದನ ರೂಪ. ಸಮಮಿತಿ ಸಂಖ್ಯಾಯುತಗಳು ಅಥವಾ ಮಾತೃಕೆಗಳು ಅಂತ ಬರ್ತಾವು. ವ್ಯಾಖ್ಯಾನ ಸಮಮಿತಿ ರೇಖೆ, ಸಮಮಿತಿಯ ಬಿಂದು, ಮಾತೃಕೆಯಲ್ಲಿ ವ್ಯಾಖ್ಯಾನ ವಿಧಗಳು ಮತ್ತು ಡಿಟರ್ಮಿನೆಂಟ್ಸ್ ಅಂತ ಬರ್ತೈತಿ. ಇದಿಷ್ಟು ಆರರಿಂದ ಎಂಟನೇ ತರಗತಿ ಬರುವಂತ ಗಣಿತ ವಿಷಯದ ಸಿಲೆಬಸ್ ಆಗಿತ್ತು.
ಇದಕ್ಕೆ ಯಾವ ಪುಸ್ತಕ ಓದಬೇಕಂದ್ರೆ ಆರರಿಂದ ಹನ್ನೆರಡನೇ ತರಗತಿಯಲ್ಲಿ ಬರುವ ಎನ್ ಸಿ ಆರ್ ಟಿ ಪಠ್ಯಪುಸ್ತಕವನ್ನು ರೆಫರ್ ಮಾಡಬೇಕು. ಅದರಲ್ಲಿ ಬರುವಂಥ ಲೆಕ್ಕಗಳನ್ನು ಬಿಡಿಸಿ ಪ್ರಾಕ್ಟೀಸ್ ಮಾಡಿ. ಇನ್ನು ಇಂಗ್ಲೀಷ್ ಮೀಡಿಯಮಲ್ಲಿ ನೋಡೋದಾದರೆ mathematics, number system, real numbers, sets, progression, commercial mathematics, statistics, permutation and combination, probability, basic concept of algebra, polynomials, linear equations, exponents, quadratic exponents, basic geometrical ideas, basic geometrical ideas, triangles, quadrilaterals, polygons, circles, mensuration, trigonometry, coordinate geometry, symmetry, matrices. ಇದಿಷ್ಟು ಇಲ್ಲೇನು ಕೊಟ್ಟಿದ್ದಾರಲ್ಲ, ಇದು ಇಂಗ್ಲೀಷ್ ಮೀಡಿಯಮ್ ಅವ್ರಿಗೆ ಕೊಟ್ಟಿರುವಂತಹ ಸಿಲೆಬಸ್. ಇಲ್ಲಿ ನೀವು ಕೂಡ ಏನು ಮಾಡಬೇಕು, ಆರರಿಂದ ಟ್ವೆಲ್ತ್ ಅಂದರೆ ಸಿಕ್ಸ್ ಟು ಟ್ವೆಲ್ತ್ ಬರುವಂಥ ಎನ್ ಸಿ ಆರ್ ಟಿ ಬುಕ್ಸನ್ನು ರೆಫರ್ ಮಾಡಿದರೆ ಸಾಕು. ಅದರಲ್ಲಿರೋ ಇನ್ಫಾರ್ಮೇಷನ್ ಬ್ಯಾಕ್ ಅಭ್ಯಾಸದ ಪ್ರಶ್ನೆಗಳನ್ನ ನೀವು ಬಿಡಿಸ್ತಾ ಹೋದರೆ ಈಸಿಯಾಗಿ ನೀವು ಕ್ರ್ಯಾಕ್ ಮಾಡಬಹುದು. ಹಾಗೆ ಹಳೆಯ ಪತ್ರಿಕೆಯನ್ನು ಬಿಡಿಸಿ, ಸೊ ಅದರಿಂದ ನಿಮಗೆ ಒಂದು ಐಡಿಯಾ ಕೂಡ ಸಿಗುತ್ತೆ, ಯಾವ ರೀತಿ ಎಕ್ಸಾಮ್ ಅಟೆಂಡ್, ಯಾವ ರೀತಿ ಕ್ವಶನ್ಸ್ ಬರ್ಬೋದು ಅಂತ ಹೇಳಿ ನಿಮಗೊಂದು ಐಡಿಯಾನು ಸಿಗಬಹುದು.